ಸರ್, ಏನು ಸರ್ ಆನೆ ದಂತ?
ಅವಾಗೇನೊಂದು 1.5 1.6 ಏನೋ ತಗೊಂಡೆ.
CR.
ಹಾಂ ಹೌದು, ಅದು 1000.
ಓ, ಕೋಟಿ ಬೆಲೆ ಬಾಳ್ತಾರಪ್ಪ ನಮ್ ರಮೇಶ್ ಸರ್. ಇವಾಗ ಮನೆ ಮುಂದೆ ಬೋರ್ಡ್ ಹಾಕಿದೆ AMR Ramesh ಅಂದ್ರೆ ನೀವು ಕಟ್ಟಿರೋದಂತ ಗೊತ್ತಾಯ್ತು. ಯಾವಾಗ ಕಟ್ಟಿದ್ದು ಮನೇನ?
ಇದು ಆಯಿತು ಒಂದು 15 ವರ್ಷ ಆಯಿತು. ಅಟ್ಟಹಾಸ ಸ್ವಲ್ಪ ದುಡ್ಡು ಬಂದಿತ್ತಲ್ಲ,
ಹ್ಞೂ, ವೀರಪ್ಪಂದು.
ಹಾಂ ವೀರಪ್ಪಂದು ಅವಾಗ ತಗೊಂಡಿದ್ದು. ಮತ್ತು ಆ ಟೈಮಲ್ಲಿ ತಗೊಂಡಿದ್ದು ಮದ್ರಾಸ್ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಆ್ಯಕ್ಟಿಂಗ್ ಗೋಲ್ಡ್ ಮೆಡಲಿಸ್ಟ್ ನಾನಲ್ಲಿ.
ಓ, ಆ ಟೈಮಲ್ಲಿ. ಓಕೆ.
ನನ್ನ ಮೊದಲನೇ ತಂಗಿ ಬಂದು ಮಂಜುಳಾ ಅಂತ, ಅವರ ಯಜಮಾನ್ರೇ ತಬಲಾ ರಾಣಿ.
ಓ ಹೌದಾ, ಓಕೆ.
ಹಾಂ
ಶುಭೋದಯ ವೀಕ್ಷಕರೇ, ನಾವಿವತ್ತು ಸ್ಯಾಂಡಲ್ವುಡ್ನ ಹೆಸರಾಂತ ನಿರ್ದೇಶಕರಾದ AMR Ramesh ಅವ್ರ ಮನೆಗೆ ಬಂದಿದ್ದೀವಿ. ರಮೇಶ್ ಅವ್ರ ಹೆಸರು ನಿಮ್ಗೆ ಗೊತ್ತೇ ಇರುತ್ತೆ, ಯಾಕೆಂತ ಹೇಳಿದ್ರೆ ಅವರು ರಿಯಲ್ ಕಹಾನಿಗಳನ್ನ ರೀಲ್ ಮುಖಾಂತರ ತೋರಿಸೋಂಥ ಪ್ರಯತ್ನ ಪಟ್ಟಿದ್ರು. ನೀವೆಲ್ಲ ನೋಡಿದ್ರ ಅಟ್ಟಹಾಸ್ ವೀರಪ್ಪನ್ ಜೀವನ ಚರಿತ್ರೆ, ಅದ್ರ ಜೊತೆಗೆ LTT Prabhakaran ಅವರ ತಂಡದ ಕುರಿತಾದಂಥ ಸೈನೆಟ್ ಚಿತ್ರವನ್ನು ಅದ್ಭುತವಾಗಿ ಒಂದು ನಿರ್ದೇಶನ ಮಾಡಿದಂಥ super hit director AMR Ramesh ಅವ್ರ ಹೆಸರಲ್ಲೇ ಒಂದು ಬ್ರ್ಯಾಂಡ್ ಇದೆ. ಆದರೆ ಆ ಸಿನಿಮಾಗಳೆಲ್ಲ ಮಾಡಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ಕ್ರೈಮ್ ಸೀರೀಸ್ ಮಾಡೋದು ಎಷ್ಟು ಇನ್ವೆಸ್ಟಿಗೇಷನ್ ಮಾಡಬೇಕು, ಎಷ್ಟು ಸ್ಟಡಿ ಮಾಡಬೇಕು, ಸೀರೀಸ್ ಆಫ್ ಎಪಿಸೋಡ್ ಆಗಿರ್ಬೋದು, ಸಿನಿಮಾನ ಅವ್ರು ಸೆಲೆಕ್ಟ್ ಮಾಡ್ಕೊಡೋದಕ್ಕೆ ಕಾರಣ ಏನು? ಎಲ್ಲರಿಗೂ AMR Ramesh ಅಂತ ಗೊತ್ತು. ಅವ್ರ ಬದುಕು ಹೇಗಿದೆ, ಅವ್ರ ಮನೆ ಎಲ್ಲಿದೆ, ಅವ್ರ ಮಡದಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಮುಂದೆ ಯಾವ ಸಿನಿಮಾ ಮಾಡ್ತಾ ಇದ್ದಾರೆ, ಬನ್ನಿ ಇವತ್ತು ಮುಂದೆ ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಹಿಂದೆ ಯಾವ ರೀತಿ ಅವ್ರ ಬದುಕು ಇವಾಗ ಹೇಗಿದೆ ಅಂತ ತೋರಿಸುವಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ರಿಗೂ ಕೂಡ AMR Ramesh ಬದುಕಿನ ಕತೆಗೆ ಸ್ವಾಗತ ಸುಸ್ವಾಗತ. ಸರ್ ನಮಸ್ತೆ, ಹೇಗಿದ್ದೀರಾ?
ಹಾಂ ಚೆನ್ನಾಗಿದೆ.
ಇವರೇ ಅಟ್ಟಹಾಸ ಮತ್ತೆ ಸೈನೆಟ್ ಸಿನಿಮಾವನ್ನು ಮಾಡಿದಂಥ ಸೂಪರ್ ಹಿಟ್ ನಿರ್ದೇಶಕರು. ಹೇಗಿದೆ ಸರ್ ಲೈಫು?
ಹ್ಞೂ ಚೆನ್ನಾಗಿದೆ.
Thank you.
ಬನ್ನಿ ಹೋಗೋಣ.
Digital ಮಾಧ್ಯಮದ ವೀಕ್ಷಕ ಪರವಾಗಿ ನಮ್ಮ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ, ಬನ್ನಿ ಹೋಗೋಣ.
ಸರ್, ಮನೆ ತುಂಬ ಚೆನ್ನಾಗಿದೆ ಹೊರಗಡೆಯಿಂದ ನೋಡೋದಕ್ಕೇನೆ. ಮನೆ ಮುಂದೆ ಬೋರ್ಡ್ ಹಾಕಿದೆ AMR Ramesh ಅಂದ್ರೆ ನೀವು ಕಟ್ಟಿರೋದಂತ ಗೊತ್ತಾಯ್ತು. ಯಾವಾಗ ಕಟ್ಟಿದ್ದು ಮನೇನ?
ಇದು ಆಯಿತು ಒಂದು 15 ವರ್ಷ ಆಯಿತು.
15 ವರ್ಷ ಆಯ್ತಾ ಸರ್? ಸರ್ ಇದು
ಇದು ನಮ್ಮ ಮಿಸ್ಸಸ್ ಅಕ್ಕ ಇತ್ತು, ಈಗ ನಾವು ಬೇರೆಯವ್ರಿಗೆ ಲೀಸ್ ಕೊಡ್ತೀವಿ.
ಓಕೆ ಓಕೆ. ಎಷ್ಟು ಫ್ಲೋರ್ ಇದೆ ಸರ್?
2 ಫ್ಲೋರ್,
2 ಫ್ಲೋರ್. ನೀವೆಲ್ಲಿದ್ದೀರಾ? ಫಸ್ಟ್ನೇ ಫ್ಲೋರ್.
ಫಸ್ಟ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರ್.
ಓಕೆ, ಎಲ್ಲ ಹಾಕ್ಬಿಟ್ಟಿದ್ದೀರಾ ಸರ್?
ಹ್ಞೂ
ಎಸ್, ವಾವ್. ಏನು ಸರ್ ಸಿಟ್ಔಟ್ ಏರಿಯಾನಾ?
ಹ್ಞೂ
ಓ ನೈಸ್ ಸರ್. ನಿಮ್ದೇನಾ ಸರ್ ಕಾನ್ಸೆಪ್ಟ್ ಇದೆಲ್ಲ?
ಹೌದು, ಸಿಂಪಲ್ಲಾಗಿ ಅಷ್ಟೇ. ನಾವು ಡಿಸ್ಕಷನ್ಸ್ ಅದು ಇದು ಮಾಡ್ತೀವಲ್ಲ, ಅಸಿಸ್ಟೆಂಟ್ಸ್ ಎಲ್ಲ ಬರ್ತಾರಲ್ಲ, ಅದಕ್ಕೋಸ್ಕರ.
ಹಾಂ ಹಾಂ. ಏನು ಸರ್ ಸಿಂಪಲ್ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ, ತುಂಬ ಸಖತ್ತಾಗೇ ಇದೆಯಲ್ಲ ಸರ್. ನಿಮ್ಮ ಮನೆ ಕಟ್ಟಿದ್ದು ಎಳಿಬೇಕು 15 ವರ್ಷದ ಹಿಂದೆ ಅಂತ ಹೇಳಿದ್ರಲ್ಲ. ಸ್ಯಾಂಡಲ್ವುಡ್ಡಲ್ಲಿ AMR Ramesh ಅಂದರೆ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ರು. AMR ಏನು ಸರ್ AMR ಅಂದರೆ?
ಮೊದಲು MR Ramesh ಇತ್ತು, ಎ ಸೇರಿಸಿದ್ರೆ ಒಳ್ಳೇದು ಅಂದರು, ಅದಕ್ಕೆ AMR ಅಂತ ಮಾಡಿದೆ.
ಓಕೆ. ಹಾಂ,
ಅಶೋಕ್ ನಗರ, ಮೂಡ್ಲಿಗಿರಿ ರಾಮಯ್ಯ ಅಂತ ಮಗ ರಮೇಶ್ ಅಂತ.
ಎಲ್ಲಿ ಅಶೋಕ್ ನಗರ?
ಇಲ್ಲಿ ಇನ್ನೊಂದು ಮನೆ ಇದೆ, ಅದು ಇಲ್ಲಿ NR colony ಹತ್ರ.
ಹ್ಞೂ, ಓಕೆ. ಅಂದರೆ ನೀವು ನೇಟಿವ್ ಬೆಂಗಳೂರೇನಾ?
ಹಾಂ, ಆ್ಯಕ್ಚುಲಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಆಲ್ಮೋಸ್ಟ್ ಅಲ್ಲಿ ಬ್ಯಾಂಗ್ಳೂರೇ.
ಹ್ಞೂ
ನಮ್ಮ ತಂದೆ ಮತ್ತು ನಮ್ಮ ತಾತನೂ ಇಲ್ಲೇ ಇದ್ದರು.
ಹ್ಞೂ
ಬಟ್ ತಾಯಿ ಊರು ಚನ್ನಪಟ್ಟಣ, ತಂದೆ ಊರು ಯಡಿಯೂರು ಸಿದ್ಧಲಿಂಗೇಶ್ವರ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಕುಣಗು ತಾಲೂಕು.
ಹ್ಞೂ ಹ್ಞೂ. ಓಕೆ, ಹಾಗಾದ್ರೆ ನೀವೆಲ್ಲ ಇಲ್ಲೇ ಸೆಟ್ಲ್ ಆಗಿದ್ದು. ಇಲ್ಲಿ ಮನೆ ಕಟ್ಟಿದ್ದು ಯಾವಾಗ? ಅಲ್ಲಿಂದ ಅಶೋಕ್ ನಗರದಿಂದ ಇಲ್ಲಿಗೆ?
ಆಯ್ತು. ಇಲ್ಲ, ಅಶೋಕ್ ನಗರದಿಂದ ಬನಶಂಕರಿಗೆ ಬಂದಿದ್ದೆ.
ಹ್ಞೂ
ಅಲ್ಲಿ ಮನೆ ಕಟ್ಟಿದ್ದೆ. ಅದೊಂದು ಒಂದೊಂದು ಫ್ಲೋರಲ್ಲಿ ಎರಡೆರಡು ರೂಮ್ ಇತ್ತು.
ಹ್ಞೂ.
ಡ್ಯೂಪ್ಲೆಕ್ಸ್ ಕಟ್ಟಿದಾಗ ಅವಾಗ 2 ಬೆಡ್ರೂಮ್ ಇತ್ತು. ನನಗೆ 4 ಬೆಡ್ರೂಮ್ ಬೇಕು ಅನಿಸ್ತು. ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡ್ಕೊಂಡು ನಾನು ಇಲ್ಲಿಗೆ ಬಂದೆ.
ಯಾವಾಗ ಪರ್ಚೇಸ್ ಮಾಡಿದ್ರಿ, ಎಷ್ಟು ಪರ್ಚೇಸ್ ಮಾಡಿದ್ರಿ? ಯಾಕಂದರೆ ಜಯನಗರದಂಥ ಹಾಟ್ಸ್ಪಾಟಲ್ಲಿ ಇದೆ ಇದು.
ಅಯ್ಯೋ, ಅವಾಗೇನೊಂದು 1.5 1.6 ಏನೋ ತೊಗೊಂಡೆ.
CR.
ಹಾಂ ಹೌದು, ಅದು 1000.
ಓ, ಕೋಟಿ ಬೆಲೆ ಬಾಳ್ತಾರಪ್ಪ ನಮ್ಮ ರಮೇಶ್ ಸರ್ ಇವಾಗ.
ಅಯ್ಯೋ, ನೀವು ಬೇರೆ ಈಗ ಸಿಂಪ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲೋದ್ರೂ ನಿಮಗೆ ಒಂದು 30-40 ಸೈಟೆಲ್ಲ 1.5 ಕೋಟಿ 2 ಕೋಟಿ ಇದ್ದೇ ಇರುತ್ತೆ.
ಅಷ್ಟೇ ಇದೆ ಸರ್. ಅಷ್ಟೆಲ್ಲ ಒಂದ್ಸಿದ್ದೇಗೆ ಬ್ಯಾಕ್ಗ್ರೌಂಡ್ ಏನು ಸರ್ದು?
ಅಟ್ಟಹಾಸ ಸ್ವಲ್ಪ ದುಡ್ಡು ಬಂದಿತ್ತಲ್ಲ,
ಹ್ಞೂ, ವೀರಪ್ಪಂದು.
ಹಾಂ, ವೀರಪ್ಪಂದು ಅವಾಗ ತೊಗೊಂಡಿದ್ದು. ಮತ್ತು ಆ ಟೈಮಲ್ಲಿ ತೊಗೊಂಡಿದ್ದು.
ಓ, ಆ ಟೈಮಲ್ಲಿ. ಓಕೆ,
ಅದಕ್ಕೆ ಮುಂಚೆ ಒಂದು ಫಸ್ಟ್ ಫಿಲಮಲ್ಲಿ ಒಂದು ಮನೆ ಕಳ್ಕೊಂಡಿದ್ವಿ.
ಯಾವುದು ಸರ್ ಫಸ್ಟ್?
ಸಂತೋಷ ಮಾಡಿದಾಗ
ಹಾಂ,
ನಾವು ಆ್ಯಕ್ಚುಲಿ ಕಳ್ಕೊಂಡಿರೋದೇ ಜಾಸ್ತಿ ಬಂದಿರೋದಕ್ಕಿಂತ ಸಿನಿಮಾ.
ಬನ್ನಿ, ಕಳ್ಕೊಂಡಿರೋ ಕತೆಗಳನ್ನ ಕೇಳೋಣ. ಮನೆ ನೋಡೋಣ ಫಸ್ಟು, ಯಾವ ರೀತಿ ಎಲ್ಲ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ.
ಹಾಂ
ಸರ್ ಇದು
ಹಾಂ, ಇದು ಬಂದು ನನ್ನ ಆಫೀಸ್ ಸೆಟಪ್ಪು.
ವಾವ್, ಸಿಸ್ಟಮು ಮತ್ತು ಪ್ರಿಂಟರ್ ಎಲ್ಲ ಇಟ್ಕೊಂಡಿದ್ದೀರಾ.
ಹಾಂ,
ಓ ಸರ್, ಏನು ಸರ್ ಆನೆ ದಂತ?
ನಾನು
ಓ, ಅಟ್ಟಹಾಸ ಸಿನಿಮಾದ್ದು.
ಹೌದು.
ಓಕೆ, ಈ ರೀತಿಯಾಗಿ ಮೊಮೆಂಟಸ್ ಮಾಡಿಸಿದ್ರಾ?
ಹಾಂ ಹಾಂ ಹೌದು, ಮೊಮೆಂಟು ಅವಾಗ ಮಾಡಿಸಿದ್ವಿ.
ಓ, ಇಲ್ಲೊಂದು ದಂತ ಇದೆ. ಅಂದರೆ ವೀರಪ್ಪನ್ ಅಂತ ಹೇಳಿದರೆ ಆನೆ ಮತ್ತು ದಂತ ಬರುತ್ತಲ್ಲ, ಹಾಗಾಗಿನ?
ಆ ಕಾನ್ಸೆಪ್ಟಲ್ಲಿ ಇದು ಅದು 100 ಡೇಸ್ ಫಂಕ್ಷನ್ ಥರ ಮಾಡಿದ್ವಿ.
ಹಾಂ. ಹ್ಞೂ
ಆಮೇಲೆ ಇನಾಗ್ರೇಷನ್ ದಿವಸನೂ ಅದೇ ಥರನೇ ಮಾಡಿ ಯಾರ್ಯಾರು ವರ್ಕ್ ಮಾಡಿದ್ರು ಅವ್ರಿಗೆಲ್ಲ ಕೊಡಬೇಕು ಅಂತ ಆಸೆ ಇತ್ತು, ಅದಕ್ಕೆ ಕೊಟ್ಟಿದ್ದಂಥ ಇರೋದು.
ಹ್ಞೂ. ಓಕೆ ಓಕೆ ಸರ್, ಇವರು ವಿಜಯ್ ಕುಮಾರ್ ಸರ್.
ಹಾಂ, ಅವರೇ ಅಣ್ಣ, ಇವರು ವೀರಪ್ಪನ ಹೊಡೆದಾಕ್ದವರು, ಅದಕ್ಕೋಸ್ಕರ
ಹ್ಞೂ. ಇವರನ್ನ ನಾವು ಮೀಟ್ ಮಾಡೋಕ್ಕೆ ಆಗ್ಲಿಲ್ಲ ಸರ್ ನಮ್ಮ ಸೀರೀಸ್ ಆಫ್ ಎಪಿಸೋಡಲ್ಲಿ.
ಅವ್ರು ಯಾರಿಗೂ ಸಿಕ್ಕಲ್ಲ.
ಹಾಂ.
ಅವ್ರು ಬಂದು ಡೆಲ್ಲಿಲಿ ಈಗ ಅಜಿತ್ ದೋವಲ್ ಜೊತೆಲಿದ್ದಾರೆ.
ಹ್ಞೂ
Is one of the best cop ಅಂತಲೇ ಹೇಳ್ಬೋದು ಇಂಡಿಯಾನಲ್ಲಿ. ನಾವು ಕರ್ನಾಟಕಕ್ಕೆ ನಮ್ಮ ಬಿದ್ರಿ ಸಾಹೇಬರು ಕೆಂಪಯ್ಯ ಅವ್ರು ಹೇಗೆ ಹೇಳ್ತೀವೋ, ಇಂಡಿಯಾ ಲೆವೆಲ್ಗೆ ತೊಗೊಂಡಾಗ
ಹ್ಞೂ ಹ್ಞೂ
ರೆಬೆರೋ, KPS Gill, ಆ ಶ್ರೇಣಿಗೆ ಸೇರಿದವರು DG Vijay Kumar sir.
ಹ್ಮ್. ನೀವು ಇದು ಅಟ್ಟಹಾಸ ಸಿನಿಮಾ ಮಾಡಿದಾಗ್ಲಾ ಮೀಟ್ ಮಾಡಿದ್ದು?
ಹೌದು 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 ಹೌದು.
ಅಂದರೆ ಅವ್ರು ಇಲ್ಲಿಗೆ ಬಂದಿದ್ರ, ನೀವೇ ಅಲ್ಲಿಗೆ ಹೋಗಿದ್ರಾ, ಹೇಗೆ?
ನಾನು ಇಲ್ಲಿ ಇದಕ್ಕೆ ಬಂದಿದ್ದರು ಬ್ಯಾಂಗ್ಳೂರಿಗೆ, ಆವಾಗ ಅವರು ಭೇಟಿ ಮಾಡಿ ಅಲ್ಲಿ ಕೊಟ್ಟಿದ್ದು.
ಹ್ಮ್
ಅದಾದಮೇಲೆ ಅಣ್ಣವ್ರು ಕಿಡ್ನ್ಯಾಪ್ ಆದಾಗ ಫಸ್ಟ್ ಕಾರ್ಡ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ ನಾನು.
ಹ್ಮ್ ಹ್ಮ್.
ಅದು ಅಣ್ಣವ್ರು 2 ದಿನ ರಿಲೀಸ್ ಆದಮೇಲೆ 2 ದಿನಕ್ಕೆ ಮನೆಗೆ ಹೋಗಿ ಅದು ಮತ್ತೆ.
ಸರ್, ನೀವು ಅಷ್ಟು ಸಣ್ಣ ಇದ್ರ ಅವಾಗ?
ಹ್ಞೂ ಮೇಡಮ್, ಈಗ ಇದು ತುಂಬ ದಪ್ಪ ಆಗಿದ್ದೀರಾ ಮೇಡಮ್?
<laughs> ಹ್ಮ್.
ಇದು ಅಷ್ಟೇ.
ಓ, ಇದು ಅಣ್ಣವ್ರ ಮನೆಗೆ ಹೋದಾಗ.
ನಾನು ನಾರಾಯಣಗೌಡ ಎಲ್ಲ ಅವಾಗ ಬರೀ 2 ದಿನ ಆಗಿತ್ತು ಅಣ್ಣವ್ರು ರಿಲೀಸ್ ಆಗಿ.
ಹ್ಮ್ ಹ್ಮ್.
ಆವಾಗ ಫಸ್ಟ್ ಹೌದೌದು.
ಕಾರವೇ ನಾರಾಯಣ್ ಗೌಡ್ರು ಹೇಗಿದ್ದಾರೆ ಅವರು? ಓ, ಯಾರೂ ಐಡೆಂಟಿಫೈ ಮಾಡೋದಕ್ಕೇನೆ ಆಗಲ್ಲ.
ಹ್ಞೂ, ಎಲ್ಲ ಅವಾಗ ತಾನೇ ರಕ್ಷಣಾ ಅದಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ.
ಹ್ಮ್. ಇಲ್ಲೇನೋ ಒಂದು ನೋಡಿದೆ, GS Shivarudrappa ಅವರ ಬರಹ.
ಹ್ಞೂ, ಇದು
ಹಾಂ, ಪ್ರಿಯಾ ಶ್ರೀ ರಮೇಶ್ ಅವರಲ್ಲಿ. ಓ, 2006ರಲ್ಲಿ.
ಕಂಟೆಂಟ್ ಏನಂತ ಅವ್ರನ್ನೇ ಕೇಳೋಣ.
ಏನು ಸರ್ ಇದು?
ನೀವು ಅವಾಗ ಅವರು ಸೈನೈಡ್ ಫಿಲ್ಮ್ ನೋಡಿ
ಯಾವಾಗ, ಯಾವ ಸಂದರ್ಭದಲ್ಲಿ? ಹ್ಮ್
ಮೆಚ್ಚುಗೆ ಪತ್ರ ಬರೆದು ನನಗೆ ಅವ್ರು ಹೇಳಿದ್ರು, ನಾನು ಹೇಳೋದಕ್ಕಿಂತ ನಾನು ಬರೆದು ನಿನಗೆ ಕಳಿಸ್ಬೇಕು ಅಂತ ಆಸೆ ಪಡ್ತೀನಿ ಪೋಸ್ಟ್ ಕಾರ್ಡಲ್ಲಿ.
ಹ್ಮ್.
ಆವಾಗ ಪೋಸ್ಟ್ ಕಾರ್ಡ್ ಕಲ್ಚರ್ ಇತ್ತು.
ಓಕೆ.
ಆ ಪೋಸ್ಟ್ ಕಾರ್ಡನ್ನು ಬರೆದು ನನಗೆ ಕೊಟ್ಟಿದ್ದು ಸರ್.
ಓ ಓಕೆ, ಕವಿನೇ ಬರ್ದು ಕಳಿಸ್ದಾಗ ಆ ಮೂಮೆಂಟ್ ಹೆಂಗಿತ್ತು ನಿಮ್ಮ?
ಹಾಂ, ಆ್ಯಕ್ಚುಲಿ ಅವರು ಕಾಸರವಳ್ಳಿ ಸಾರು, ಕಾರ್ನಾಡ್ರು ಮತ್ತು ಇವರೆಲ್ಲ ಆವಾಗ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ರು ಗೋವಿಂದ ನಿಲ್ಯಾಣಿ ಸಾರು ಸೈನೈಡ್ ಫಿಲ್ಮ್ನ.
ಹ್ಮ್ ಹ್ಮ್.
ಅದೇ ಒಂದು ದೊಡ್ಡ ಮೊಮೆಂಟ್ ಅದು. ಆ ಥರ ಒಂದು. ಆಮೇಲೆ ಜನಗಳು ನಾವೇನೇ ಒಂದು ಕೆಲಸ ಮಾಡಿದ್ರು ಜನಗಳಿಗೆ ಇಷ್ಟ ಆಗಿ ಮತ್ತು ಎಲ್ಲರೂ ಚಪ್ಪಾಳೆ ತಟ್ತಾರೆ ನೋಡಿ, ಅದಕ್ಕಿಂತ ಒಂದು ಸುಖ ಬೇರೆ ಇರಲ್ಲ ಅಂತ ನನ್ನ ಮನಸ್ಸು ಅನ್ಸುತ್ತೆ.
ಬ್ಲ್ಯಾಕ್ ಲೇಡಿ ಇದೆ, 2 3 ಇದೆಯಲ್ಲ ಸರ್?
ಫಸ್ಟ್ ಫಿಲ್ಮ್ಗೆ ಸ್ಟೇಟ್ ಅವಾರ್ಡು, ಮನೆ ಹೋಯ್ತಷ್ಟೇ, ಅವಾರ್ಡ್ ಬಂತು.
ಹ್ಮ್. ಅವಾರ್ಡ್ ಬಂತು, ಮನೆ ಹೋಯ್ತು, ಅವಾರ್ಡ್ ಬಂತು. ಖುಷಿನ ದುಃಖನ ಹೇಗೆ ಅದು?
ಅದು ದುಡ್ಡು ಕಳ್ಕೊಂಡ್ರೆ ಮತ್ತೆ ಅದು ರಿಕವರ್ ಮಾಡೋದಿದೆಯಲ್ಲ ತುಂಬ ಕಷ್ಟ, ಅಷ್ಟು ಈಸಿ.
ಎಷ್ಟು ಲಾಸ್ ಆಯ್ತು ಸರ್?
ಆವಾಗ ಟೋಟಲ್ 52 ಲಕ್ಷ, 52 ಲಕ್ಷ ಹೊರ್ಟೋಯ್ತು.
ಎಷ್ಟು ವರ್ಷದ ಹಿಂದೆ?
ಇದು 2000
ಅವಾಗಲೇ ಅಷ್ಟು ಅಂತ ಹೇಳಿದ್ರೆ.
ಆವಾಗ ಹೋಗಿದ್ದು. ಅದಾದಮೇಲೆ ಸರಿ ಎಲ್ಲ ಕಳ್ಕೊಂಬಿಟ್ವಲ್ಲ, ಇನ್ನೇನು ಮಾಡೋದು, ಇನ್ನೊಂದು ಸ್ವಲ್ಪ ಇದೆ, ಅದರಲ್ಲಿ ಮಾಡಿದಂಥದ್ದೇ ಸೈನೈಡು.
ಹ್ಮ್ ಹ್ಮ್
ಅದರಲ್ಲಿ ವಾಪಸ್ ಒಂಚೂರು ರಿಕವರಿ ಥರ ಅನ್ನಿಸ್ತು, ಬಟ್ ಮನೆ ಬರೋ ಅಷ್ಟು ದುಡ್ಡು ಬರಲಿಲ್ಲ. ಹೆಸರು ಮತ್ತೆ ಬಂತು, ಮತ್ತೆ ಸ್ಟೇಟ್ ಅವಾರ್ಡ್ಗಳು ಬಂತು, ಫಿಲ್ಮ್ಫೇರ್ ಅವಾರ್ಡ್, ಈ ಥರದ್ದೆಲ್ಲ ಬರ್ತಾಯಿತ್ತು, ಅವಾರ್ಡ್ಗಳು ಬರ್ತಾಯಿತ್ತು, ದುಡ್ಡು ಬರಲೇ ಇಲ್ಲ ನಮಗೆ.
ಹ್ಮ್.
ಲಾಸ್ಟ್ ನಮಗೇನೋ ಒಂದು ಸ್ವಲ್ಪ ದುಡ್ಡು ಅಂತ ನೋಡಿದ್ದು ನಾವು ಒಂದೇ ಸಿನಿಮಾ ಅಟ್ಟಹಾಸಾಲೆ ಸ್ವಲ್ಪ ದುಡ್ಡು ನೋಡಿದ್ವಿ, ಅವಾಗ ಇದೊಂದು ತೊಗೊಂಡಿದ್ದು.
ಇವಾಗ ಸ್ಟೇಟ್ ಅವಾರ್ಡ್. ಹ್ಮ್. ಓಕೆ.
ಸರ್, ಟೋಟಲ್ ಎಷ್ಟು ಸ್ಟೇಟ್ ಅವಾರ್ಡ್ ಬಂದಿದೆ ಸರ್?
3.
ಮೂರು ಸಿನಿಮಾಕ್ಕೂ?
2 ಸಿನಿಮಾ.
ಹಾಂ, ಓಕೆ. ಫಸ್ಟ್ ಸಿನಿಮಾ ಮತ್ತೆ
ಇದು ಸಂತೋಷಗೆ ಬೆಸ್ಟ್ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಬಂತು, ಅವಾರ್ಡ್ ಬಂತು.
ಹ್ಞೂ
ಅದಾದಮೇಲೆ ಮಧು ಅವರು, BA ಮಧು ಅಂತಿದ್ದಾರಲ್ಲ, ಅವ್ರಿಗೂ ಒಂದು ಸ್ಟೇಟ್ ಅವಾರ್ಡ್ ಆ ಫಿಲ್ಮ್ಗೆ ಬೆಸ್ಟ್.
ಹ್ಞೂ
ಅವರು ಹೇಳೋರು, 70 ಫಿಲ್ಮ್ಸ್ ಮಾಡಿದ್ದೆ ನಾನು, ಒಂದು ಫಿಲ್ಮ್ಗೂ ನನಗೆ ಅವಾರ್ಡ್ ಬಂದಿಲ್ಲ, ಇದೊಂದೇ ಅವಾರ್ಡು ರಮೇಶ್ ಸರ್ ಅಂತ ಅವ್ರು ಹೇಳೋರು.
ಹ್ಞೂ
ಅದೊಂದು ಬಂತು. ಆಮೇಲೆ ಸೈನೈಡ್ ಬಂತು ಬೆಸ್ಟ್ ಫಿಲಮ್ಮು.
ಹ್ಞೂ ಓಕೆ, ಟೋಟಲಾಗಿ 3 ಅವಾರ್ಡ್ ಬಂತು. ನಿಮಗೆ ಈ ಸಿನಿಮಾ ಕ್ರೇಜ್ ಯಾವಾಗಲಿಂದ ಸ್ಟಾರ್ಟ್ ಆಯಿತು?
1990 to 85, 86ಗೆ ನನಗೆ.
ಆವಾಗ ಎಷ್ಟು ವಯಸ್ಸು ಸರ್ ನಿಮಗೆ?
ಆವಾಗಲೇ ಒಂದು 16-15 ವರ್ಷ. ನಾನು 16-17 ವರ್ಷಕ್ಕೆ ನಾನು ಡ್ಯಾನ್ಸ್ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನನಗೆ ಭರತನಾಟ್ಯಮೆಲ್ಲ ಹೋಗ್ತಿದ್ದೆ.
ಹ್ಞೂ ಹ್ಞೂ
ನನಗೇನೋ ಒಂಥರ ಆಸೆ, ಡ್ರಾಮಾಗಳು ಮಾಡೋದು, ಚಾರ್ಲಿ ಚಾಪ್ಲಿಂದು ಕ್ಯಾರೆಕ್ಟ್ರ್ ಮಾಡೋದು, ಈ ಥರದ್ದೆಲ್ಲ ತುಂಬ ಆಸಕ್ತಿ ಇಟ್ಕೊಂಡಿದ್ದೆ.
ಹ್ಞೂ
ಹಂಗಾಗಿ ನನಗೆ ಸಿನಿಮಾ ಮೇಲೆ, ಆಮೇಲೆ ಅಣ್ಣವ್ರಂದರೆ ಪ್ರಾಣ ನಮಗೆ.
ಓಕೆ.
ನಮಗೆ ಅಣ್ಣವ್ರಂದರೆ ಒಂದು ದೇವ್ರ ಥರ ಅವರು.
ಹ್ಞೂ
ಅವರು ನೋಡಿಕೊಂಡು ನಾವು ಸಿನಿಮಾಗೆ ಬಂದವರು.
ಹ್ಞೂ
ಆವಾಗ ಕನ್ನಡ ಚಳುವಳಿ ಬೇರೆ ಹೋಗ್ತಿದ್ವಿ ನಾವು, ಸಾರಾ ಗೋವಿಂದು.
ಈ ಚಳುವಳಿಗೆ ಹೋಗ್ಬೇಕಾದ್ರೆ ಮತ್ತೆ ಸಿನಿಮಾ ಕ್ರೇಜ್ಗೆ ನಿಮ್ಮ ಮನೇಲಿ ಏನು ಹೇಳ್ತಾ ಇದ್ರು? ನೀವು ಆ್ಯಕ್ಚುಲಿ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು?
ನಮ್ಮ ತಂದೆ ರಾಮಯ್ಯ ಅಂತ ಹೇಳಿ ಬಸ್ ಡ್ರೈವರ್ ಅವರು, HMT ಫ್ಯಾಕ್ಟ್ರೀಲಿ.
ಹ್ಞೂ ಓಕೆ.
ನಮ್ಮಮ್ಮ ಬಂದು ಹೌಸ್ ವೈಫು.
ಹ್ಞೂ
ಏನಂತ ಇದೇನಲ್ಲ, ನಾವು ಒಂದು 5 ಜನ ಮಕ್ಕಳು, ನಾನೇ ದೊಡ್ಡವನು.
ಹ್ಞೂ ನೀವು ಎಷ್ಟನೇವರು? ಹ್ಞೂ
ನನ್ನ ಮೊದಲನೇ ತಂಗಿ ಬಂದು ಮಂಜುಳಾ ಅಂತ, ಅವರ ಯಜಮಾನ್ರೇ ತಬಲಾ ರಾಣಿ, ಹಾಂ, ಅವರ ಯಜಮಾನರು.
ಹ್ಞೂ ಓ ಹೌದಾ? ಓಕೆ. ಹ್ಞೂ
ಎರಡನೇವಳು ನಳಿನಿ ಅಂಥೇಳಿ, ಅವರು ಯಜಮಾನರು ಮೈಕೋ ಫ್ಯಾಕ್ಟ್ರಿಗೆ ಹೋಗ್ತಿದ್ರು.
ಹ್ಞೂ
ಅವರು ಅದಾದಮೇಲೆ ಒಂದು ಸಿನಿಮಾನ 2 ಸಿನಿಮಾ ಮಾಡಿದ್ದಾರೆ ಅವರು.
ಹ್ಞೂ
ಮೂರನೇದು ಸವಿತಾ ಅಂತ, she is in US.
ಹ್ಞೂ ಹ್ಞೂ
ನಾಲ್ಕನೇವು ಸತೀಶ ಅಂತ, ಅವನು ಇವಾಗ ಒಂದು ಫಿಲಮ್ ಮಾಡಿದ್ದಾನೆ, ತಬಲಾ ನಾಣಿನೇ ಇಟ್ಕೊಂಡು, ಅದಿನ್ನೂ ರಿಲೀಸ್ ಆಗಿಲ್ಲ.
ಹ್ಞೂ ಅದು ರಿಯಲ್ ಸ್ಟೋರಿನಾ?
ಇಲ್ಲ ಇಲ್ಲ, ಅದು KEB Kempanna ಅಂತ.
ಹ್ಞೂ
ಆದರೆ ಅವನ ಮನೇಲಿ ಕರೆಂಟ್ ಇಲ್ಲ, ಆ ಥರ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಸಿನಿಮಾ ಮಾಡಿದರೆ ಅವ್ರಿಗೆ ಇನ್ನೂ ಅದೃಷ್ಟ ಬಂದಿಲ್ಲ ರಿಲೀಸ್ ಮಾಡಿ ಇದು ಮಾಡೋಕ್ಕೆ.
ಹ್ಞೂ
ಜನಗಳ ಮುಂದೆ ಬಂದಾಗ ಒಂದು ಸ್ವಲ್ಪ
ಅಂದರೆ ಟೋಟಲ್ ಆಗಿ ನಿಮ್ಮ ಕ್ರೇಜಿಂದ ನಿಮ್ಮ ಫ್ಯಾಮಿಲಿ ಎಲ್ಲ ಸಿನಿಮಾ ಕ್ರೇಜ್ ಸ್ಟಾರ್ಟ್ ಮಾಡ್ಕೊಂಡ್ರ?
ಸ್ವಲ್ಪ ಹಂಗೆ ಅನ್ಬೋದು. ಆಮೇಲೆ ನನ್ನ ಚಿಕ್ಕಪ್ಪನ ಮಗಳು ಗೀತಾ ಅಂತಿದ್ದಾರೆ, ಅವ್ರ ಯಜಮಾನ್ರು ಸಿನಿಮಾ ಫೈಟ್ರು, MD Prakash ಅಂತ ಫೈಟ್ ಮಾಸ್ಟ್ರು ಕೂಡ ಆಗಿದ್ದರು.
ಓ ಸೂಪರ್. ಹ್ಞೂ
ಒಂದು ಸ್ವಲ್ಪ ವರ್ಕ್ ಮಾಡಿದ್ರು ಥ್ರಿಲ್ಲರ್ ಮಂಜು ಜೊತೆಲ್ಲ.
ಹ್ಞೂ
ಅವ್ನಿಗೆ ಸಿನಿಮಾಗೆಲ್ಲ ಸ್ವಲ್ಪ ನನ್ನ ಮುಖಾಂತರ ಮತ್ತು ನಮ್ಮ ಮನೇಲಿ ಎಲ್ಲ ಸ್ವಲ್ಪ ಇದೆ.
ಓಕೆ. ಅಪ್ಪಂಗೆ ಏನಾಗಬೇಕಂತ ಆಸೆ ಇತ್ತು ನೀವು?
ಯಾರಿಗೆ?
ನಿಮ್ಮ ಅಪ್ಪಂಗೆ?
ಅಯ್ಯೋ, ಒಂದು ಚಿಕ್ಕ ಕೆಲಸ ಯಾವ್ದಾದ್ರು ಸಿಕ್ಬಿಟ್ರೆ ಸಾಕು ಅನ್ನೋರು.
ಗೌರ್ಮೆಂಟ್ ಕೆಲಸ, ದೊಡ್ಡ ಮಗ ಬೇರೆ.
ಹಾಂ,
ಹಾಂ.
ಆ ಥರ ಯಾವ್ದಾದ್ರು ಒಂದು ಗೌರ್ಮೆಂಟ್ ಕೆಲಸ ಅಂತ.
ಹ್ಞೂ
ಎಲ್ಲಾದರೂ ಒಂದು ಕೆಲಸ ಸಿಕ್ಕರೆ ಸಾಕು ಅನ್ನೋದು.
ಏನು ಎಜುಕೇಷನ್ ಸರ್ ನಿಮ್ಮದು?
ನಾನು PUC ಓದಿ ಇದಕ್ಕೆ ಹೊಟ್ಟೋಗ್ತೀನಿ, ಮೆಡ್ರಾಸ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಸೇರ್ಕೊಳ್ತೀನಿ.
ಎಲ್ಲಿಗೆ? ಓಕೆ.
ಇಲ್ಲೇ ಬೆಂಗಳೂರು ಹೈಸ್ಕೂಲು.
ಹ್ಞೂ
ಬೆಂಗಳೂರು ಹೈಸ್ಕೂಲ್ ಆದಮೇಲೆ ವಿಜಯ ಕಾಲೇಜಿಂದ ನಾನು ಇದಕ್ಕೆ ಹೊಟ್ಟೋಗ್ತೀನಿ.
ಹ್ಞೂ
ಎಲ್ಲಿಗೆ?
ಮತ್ತು ಓಕೆ.
ಮೆಡ್ರಾಸ್ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ. ಆ್ಯಕ್ಟಿಂಗ್ ಗೋಲ್ಡ್ ಮೆಡಲಿಸ್ಟ್ ನಾನಲ್ಲಿ.
ಆಕ್ಟಿಂಗಲ್ಲಿ ಅದು ಸರ್ ಆ ಕೋರ್ಸ್
ಹಾಂ ಹೌದು. ಇದು ಅದರದ್ದೇ ಇದು.
ಏನು?
ಆವಾಗ ಅವಾರ್ಡು ಅದು
ಓಕೆ. ಏನಕ್ಕೆ ಅವಾರ್ಡ್ ಕೊಡೋರು ಅಲ್ಲಿ ಇನ್ಸ್ಟಿಟ್ಯೂಟಲ್ಲಿ?
ಅದು ನಂಬರ್ 1 ಫಸ್ಟ್ ರ್ಯಾಂಕ್ ಬಂದರೆ.
ಓ, ಗೋಲ್ಡ್ ಮೆಡಲಿಸ್ಟ್ಗೆ ಈ ರೀತಿ ಅವಾರ್ಡು.
ಹೌದು ಹೌದು. ಆಮೇಲೆ ಕ್ಯಾಶ್ ಪ್ರೈಸು ಒಂದು 10,000 ರೂಪಾಯಿ ಇತ್ತು ಅವಾಗ. 10,000 ರೂಪಾಯಿ ಕ್ಯಾಶ್ ಪ್ರೈಸ್ನಲ್ಲೇ ಫಸ್ಟು ಸೀರಿಯಲ್ ಸ್ಟಾರ್ಟ್ ಮಾಡ್ತೀನಿ, ಪ್ರೊಡ್ಯೂಸ್ ಮಾಡ್ತೀನಿ.
ಎಷ್ಟು ವರ್ಷ ಕೋರ್ಸ್ ಮಾಡಿದ್ರಿ ಸರ್ ನೀವಲ್ಲಿ?
ಅಲ್ಲಿ 2 years diploma.
Okay. ಅದಕ್ಕೆ ಜಾಯ್ನ್ ಆಗಬೇಕು ಅಂದರೆ ಪರ್ಟಿಕ್ಯುಲರಾಗಿ ಏನೋ ಫೀಸ್ ಇರುತ್ತಾ ಹೇಗೆ?
ಹೌದು ಹೌದು. ಫೀಸ್ ಅಂದರೆ ತುಂಬ ಕಮ್ಮಿ, 600 ರೂಪಾಯಿ 700 ರೂಪಾಯಿನೋ ಇತ್ತು ಅವಾಗ. ಅದಕ್ಕಿಂತ ಇಂಪಾರ್ಟೆಂಟಾಗಿ ಅಲ್ಲಿ ಸಿಗೋದು ಕಷ್ಟ ಸೀಟು.
ಹ್ಞೂ ಹ್ಞೂ ಹ್ಞೂ
1,000, 1,500, 2,000 ಜನ ಅಪ್ಲೈ ಮಾಡ್ತಾರೆ. ಕರ್ನಾಟಕಕ್ಕೆ ಅಂತ ಒಂದೇ ಒಂದು ಸೀಟ್ ಇತ್ತು.
ಓಕೆ.
ಹಾಂ, ಅದು ಯಾವಾಗಲೂ ಹಂಗೇನೆ ಅಲ್ಲಿ ಕರ್ನಾಟಕಕ್ಕೆ, ತಮಿಳ್ನಾಡಿಗೆ, ಮತ್ತು ಇದು ತಮಿಳ್ನಾಡಿಗೆ ಜಾಸ್ತಿ, ಕರ್ನಾಟಕಕ್ಕೆ ಒಂದು ಸೀಟು, ಆಂಧ್ರಾಗೆ ಒಂದು ಸೀಟು, ಈ ಥರ ಏನೋ ಇದೆ. ಸೌತ್ ಇಂಡಿಯನ್ ಫಿಲ್ಮ್, ಅದು ಫಿಲ್ಮ್ ಇನ್ಸ್ಟಿಟ್ಯೂಟ್ ಫೇಮಸ್ ಅದು. ಇಂಡಿಯಾನಲ್ಲಿ 2 ಇನ್ಸ್ಟಿಟ್ಯೂಟು ತುಂಬ ಫೇಮಸ್ ಅಂತೀವಿ.
ಹ್ಞೂ
ಒಂದು film and television institute of Tamil Nadu, ಇನ್ನೊಂದು ತಮಿಳ್ನಾಡು ಇದು film and television institute of India ಪೂನಾಲಿತ್ತು, FTII, ಮತ್ತು ನಮ್ಮದು FTIT.
ಹ್ಞೂ ಹ್ಞೂ ಹ್ಞೂ
ಇದು ಎರಡು ತುಂಬ ಫೇಮಸ್ ಇನ್ಸ್ಟಿಟ್ಯೂಷನ್ನು. ನಾನು FTIT
ಹಾಗಾದರೆ ಎಷ್ಟು ಜನ ಅಪ್ಲಿಕೇಶನ್ ಹಾಕಿರು ಕರ್ನಾಟಕದಿಂದ? ಏನಾದರೂ ಐಡಿಯಾಸ್ ಇತ್ತಾ?
ಗೊತ್ತಿಲ್ಲ, ತುಂಬ ಜನ ಹಾಕಿದ್ರು.
ಹ್ಞೂ
ಬಟ್ ಆ ವರ್ಷ ಏನೋ ಇಬ್ಬರಿಗೆ ಕೊಟ್ಟರು ಕರ್ನಾಟಕದಿಂದ, ತುಂಬ ಜನ ಇದ್ದರು ಅಂತೇಳಿ ಇಬ್ಬರು ಕೊಟ್ಟರು. ಒಂದು ಮದನ್ ಗೋಪಾಲ್ ಅಂತ ಒಬ್ಬ ಕಾಡಿನ ರಾಜ ಅಂತ ಒಂದು ಫಿಲಮ್ ಬಂದಿತ್ತು, ಅದರಲ್ಲಿ ಬಾಲಾಜಿ ಅಂತ ಒಬ್ಬ ಅಪ್ಲೈ ಮಾಡಿದ, ಅವ್ರ ತಂದೆ ಪ್ರೊಡ್ಯೂಸರ್, ದೊಡ್ಡ ಪ್ರೊಡ್ಯೂಸರು, ಅವರ ಮಗನಿಗೆ ನನಗೆ ಸಿಕ್ತು ಸೀಟು. ನಂದು ಮೋಸ್ಟ್ಲಿ ಅದು ಹಿಂಗೆ ಕನ್ಸಿಡರ್ ಮಾಡಿದ್ರು ಗೊತ್ತಿಲ್ಲ, ಕರ್ನಾಟಕ ಅಂತ ಮಾಡಿದ್ರೆ ಇಲ್ಲಾಂದರೆ ಹಿಂಗೆ ತೊಗೊಂಡು ನಾನು ಎಕ್ಸಾಮು ಇದು ಇಂಟರ್ವ್ಯೂ ಎಲ್ಲ ಇರುತ್ತೆ.
ಎಕ್ಸಾಮ್ ಏನಾದರೂ ಇರುತ್ತಾ? ಹ್ಞೂ ಹ್ಞೂ.
ನೀವು ಅಲ್ಲಿ ಪಾಸ್ ಮಾಡ್ಬೇಕು ಇಂಟರ್ವ್ಯೂನಲ್ಲಿ. ಇಂಟರ್ವ್ಯೂನಲ್ಲಿ ಪಾಸ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಅಲ್ಲಿ ಸೀಟೇ ಸಿಗೋದು. ಆ ಇಂಟರ್ವ್ಯೂನಲ್ಲಿ ಪಾಸ್ ಮಾಡಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.